ಖುಷಿ ವಿಚಾರಗಳು. ಮೊದಲನೇದಪ್ಪ ಅಂದ್ರೆ, ಯಾರು ನಮ್ಮ ಚಾನಲ್ live ಜಾಯ್ನ್ ಮಾಡ್ತೀವಿ ಅಂತ 5 ಪ್ರೇಕ್ಷಕರಿಗೆ ನಾವು ತಿಂಗಳ ಕೊನೆಯಲ್ಲಿ ಗಿವ್ ಪ್ರೈಸ್ನ ಕೊಡ್ತೀವಿ. live ಜಾಯ್ನ್ ಆಗಿದ್ರು ಜೈ ಗಣೇಶ್ ಅಂತ ಕಮೆಂಟ್ ಮಾಡಿ. ಇನ್ನೊಂದು ಖುಷಿ ವಿಚಾರ, ನಾವು ಈಗಾಗಲೇ ಫ್ರೀ ಕನ್ಸಲ್ಟೇಷನ್ ಶುರು ಮಾಡಿದ್ವಿ. 9742355574 ಈ ನಂಬರ್ಗೆ ನೀವು ಯಾವಾಗಲಾದ್ರೂ ಕಾಲ್ ಮಾಡಿ ಉಚಿತವಾಗಿ ಪರಿಹಾರಗಳನ್ನ ಪಡ್ಕೊಬೋದು. ಇನ್ಮೇಲೆ ಪ್ರತಿದಿನ ನಿಮ್ಮ ಜೀವನವನ್ನೇ ಬದಲಿಸುವಂತ ಪ್ರತಿದಿನ ವಿಶೇಷ live ಕಾರ್ಯಕ್ರಮಗಳಿರ್ತವೆ. ಪ್ರತಿದಿನ ಸಂಜೆ 7 ಗಂಟೆಗೆ 7 ಗಂಟೆ ಪ್ರತಿದಿನ ವಿಡಿಯೋಸ್ ಬರ್ತವೆ. ಹಂಗಾಗಿ ನೋಡ್ಕೊಂಡು ನಿಮ್ಮ ಜೀವನಕ್ಕೆ ಬಂದಂತ ಏನೇ ಕಷ್ಟಗಳಾಗಿರ್ಬೋದು ಅಥವಾ ಸಮಸ್ಯೆಗಳಾಗಿರ್ಬೋದು ಎಲ್ಲದಕ್ಕೂ ನೀವು ಉಚಿತವಾಗಿ ಪರಿಹಾರಗಳು ಮಾಡ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ಏನಪ್ಪಾ ಅಂದ್ರೆ, ಅನೇಕ ಜನರಿಗೆ ಶತ್ರು ಕಾಟ ಕಾಡ್ತಾ ಇರುತ್ತೆ. ಅದು ಯಾವ ರೀತಿ ಆಗಿರ್ಬೋದು, ಮನೇಲಿ ಇದ್ದ ಶತ್ರುಗಳಾಗಿರ್ಬೋದು ಅಥವಾ ಹೊರಗಡೆ ಸೈಟ್ ಸಮಸ್ಯೆಯಲ್ಲಿ ಸೈಟ್ ಕೊಡಕ್ ಹೋಗಿರುತ್ತೆ, ಅಲ್ಲೂ ಕೂಡ ಶತ್ರು ಕಾಟ ಜಾಸ್ತಿ ಆಗಿರುತ್ತೆ. ಮತ್ತೆ ಎಲ್ಲಾದ್ರೂ ಹೊರಗಡೆ ಕೆಲ್ಸಕ್ಕೆ ಹೋದಾಗ ಕೂಡ ಅಲ್ಲೂ ಕೂಡ ಶತ್ರು ಕಾಟ ಆಗಿರುತ್ತೆ, ನಿಮ್ಮ ಮೇಲೆ ಬರಕ್ಕೆ ಬಿಡ್ತಾ ಇರಲ್ಲ. ಹಂಗಾಗಿ ವಿಶೇಷವಾಗಿ ಇವತ್ತು ಸ್ನಾನದ ನೀರಿಗೆ ಈ ಒಂದು ವಸ್ತುವಿನ ಹಾಕಿ ನೀವು ಸ್ನಾನ ಮಾಡೋದ್ರಿಂದ ನಿಮ್ಮ ಶತ್ರುಗಳನ್ನ ಬಾಯಿನ ಯಾವ ರೀತಿ ಮುಚ್ಚಿಸ್ಬೋದು ಅನ್ನೋದು ನೋಡೋಣ. ಅದಕ್ಕೆ ನಮ್ಮ ಚಾನಲ್ ನೋಡ್ತಾ ಇದ್ರು ಆದಷ್ಟು ವಿಡಿಯೋನ ಶೇರ್ ಮಾಡಿ, ಯಾಕಂದ್ರೆ ಎಷ್ಟೋ ಜನ ಕಷ್ಟದಲ್ಲಿರ್ತಾರೆ, ಅವರು ಕೂಡ ನೀವು ಒಂದು ವಿಡಿಯೋನ ಲೈಕ್ ಮಾಡೋದ್ರಿಂದ ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ಸಹಾಯ ಆಗುತ್ತೆ. ಕಾರ್ಯಕ್ರಮ ಶುರು ಮಾಡಕ್ ಮುಂಚೆ ಇವತ್ತು ಸ್ನಾನದ ನೀರಿಗೆ ಈ ಒಂದು ವಸ್ತುವಿನ ಹಾಕಿ ಯಾವ ರೀತಿ ಮಾಡೋದನ್ನು live ಮೂಲಕ ತಿಳ್ಕೊಳ್ಳೋಣ. ಇವತ್ತು ಸ್ನಾನದ ನೀರಿಗೆ ಯಾವ ರೀತಿ ಹಾಕೋದು, ಈ ಒಂದು ವಸ್ತುವಿನ ಹಾಕೋದ್ರಿಂದ ನಿಮ್ದು ಏನೇ ಕಷ್ಟಗಳಿರ್ಲಿ ಎಲ್ಲ ಕೂಡ ಪ್ರತಿದಿನ ನೀವು ಬಂದಿರೋಂಥ ನಿಮ್ಮ ಕರ್ಮ ಆಗಿರ್ಬೋದು ಅಥವಾ ನೆಗೆಟಿವ್ ಎನರ್ಜಿ ಆಗಿರ್ಬೋದು ಎಲ್ಲಾನು ಯಾವ ರೀತಿ ಕಳೆಯೋದು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಎಂದಿನಂತೆ ಗಣೇಶ ಸ್ತೋತ್ರ. ಗಜಾನನಂ ಭೂತಗಣಾದಿಸೇವಿತಂ ಪ್ರತಿಷ್ಠಿತ ಜಂಬುಪನಸಾರ ಪಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಸ್ತೆ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಜೈ ಗಣೇಶ್. ಯಾರೆಲ್ಲ ನಮ್ಮ ಚಾನಲ್ ನೋಡಿದವ್ರಿಗೆಲ್ಲ ಗಣೇಶ ಅಶೇಷ ಕೊಟ್ಟು ಕಾಪಾಡ್ಲಿ ಅಂತ ಕೇಳ್ಕೊಂತ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಬಂದ್ಬಿಡೋಣ. ನಾವೀಗಾಗಲೇ ಶ್ರೀಚಕ್ರ ಬಿಟ್ಟಿದ್ವಿ. ಶ್ರೀಚಕ್ರ ಬೇಕಂದ್ರೆ 9742355574. ಮತ್ತೆ ನಮ್ಮಲ್ಲಿ ಕರಂಗಲಿ ಮಾಲೆಗಳು ಸಿಗ್ತವೆ. ಅದಕ್ಕೂ ಕೂಡ 9742355574ಗೆ ನೀವು ಕಾಲ್ ಮಾಡಿ ಬುಕ್ ಮಾಡಿ ತರ್ಸ್ಕೊಬೋದು. ಬನ್ನಿ, ಇವತ್ತಿನ ವಿಶೇಷವಾಗಿ ತುಂಬಾ ಉದ್ದ ಮಾಡೋದು ಬೇಡ live ಕಾರ್ಯಕ್ರಮನ, ಯಾಕಂದ್ರೆ ನಿಮಗೂ ಕೆಲಸ ಇರ್ತದೆ. ಹಂಗೆ ವಿಶೇಷವಾಗಿ ಮೊದಲನೇದಾಗಿ ಬಕೆಟ್ ತಗೊಳ್ಳಿ. ಬಕೆಟ್ ತಗೊಂಡು ಇದಕ್ಕೆ ಒಂದ್ ಸ್ವಲ್ಪ ನೀರು ಹಾಕಿ. ಹಾಕ್ಬೇಕಾದಾಗ ಒಂದು ಮಂತ್ರ ಹೇಳ್ತೀನಿ, ಹೇಳಿ. ಓಂ ಆಂಜನೇಯಾಯ ನಮಃ, ಓಂ ವಾಯುಪುತ್ರಾಯ ನಮಃ, ಓಂ ವಾಯುಪುತ್ರಾಯ ನಮಃ, ಓಂ ವಾಯುಪುತ್ರಾಯ ನಮಃ, ವಾಯುಪುತ್ರಾಯ ನಮಃ. ನನ್ನೆಲ್ಲ ಶತ್ರುಗಳ ಬಾಯಿ ಮುಚ್ಚಿಸಿ ಅವ್ರ ಪಾಡಿಗೆ ಅವ್ರಿರ್ಲಿ, ನನ್ನ ಪಾಡಿಗೆ ನಾನು ಇರ್ತೀನಿ. ಓಂ ವಾಯುಪುತ್ರಾಯ ನಮಃ, ಓಂ ವಾಯುಪುತ್ರಾಯ ನಮಃ. ಅಥವಾ ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ, ಸಂಪತ್ತು ಸಮೃದ್ಧಿ. ನೋಡಿ, ಈ ತರ ಮಾಡ್ಕೊಬೇಕಾಗುತ್ತೆ. ವಿಶೇಷವಾಗಿ ಸ್ವಲ್ಪ ಅರ್ಶಿನ ತಗೊಳ್ಳಿ.
ಎಷ್ಟು ತುಂಬಾ ಪವರ್ಫುಲ್ ಅಂದ್ರೆ ಇದು ಪ್ರತಿದಿನ ನೀವು ಸ್ನಾನ ಮಾಡ್ಕೊಂಡು ಹಾಕೊಂಡು ಹೋಗೋದ್ರಿಂದ ನೋಡಿ, ಸ್ವಲ್ಪ ಹಾಕ್ಬಿಟ್ಟು ವಿಶೇಷವಾಗಿ ಓಂ ವಾಯುಪುತ್ರಾಯ ನಮಃ, ಓಂ ವಾಯುಪುತ್ರಾಯ ನಮಃ. ಧೈರ್ಯ, ಇದು ಅರ್ಶಿನ ಒಂದು ಧೈರ್ಯದ ಸಂಕೇತ. ನಿಮ್ಗೆ ಪ್ರತಿದಿನ ಬೆಳಗ್ಗೆ ಮಾಡ್ಕೊಂಡು ಹೋಗೋದ್ರಿಂದ ನಿಮಗೆ ಕೆಲಸಗಳಲ್ಲಿ ನಿಮ್ದು ಯಾವುದೇ ಶತ್ರು ಕಾಟ ಇರಲಿ, ಯಾರು ಕೂಡ ನಿಮ್ಮನ್ನ ಏನು ಮಾಡಲ್ಲ. ಈ ತರ ಮಾಡಿ ಪ್ರತಿದಿನ ಸ್ನಾನ ಮಾಡ್ಕೊಂಡು ಹೋಗೋದ್ರಿಂದ. ಮತ್ತೆ ನೀವು ಸ್ವಲ್ಪ ಅರ್ಶಿನ ತಗೊಂಡು ಇಲ್ಲಿ ಇಟ್ಕೊಂಡು ಪ್ರತಿದಿನ 3 ಸರಿ ಮನೆಯಿಂದ ಹೊರಗಡೆ ಬೇಕಾದಾಗ ಹಂ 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 ಅಂತ ಹೇಳಿದಾಗ ಏನಾಗುತ್ತೆ, ವಿಶುದ್ಧಿ ಚಕ್ರ ಆಕ್ಟಿವ್ ಆಗುತ್ತೆ. ಹಂಗಾಗಿ ನಿಮ್ಗೆ ಎಲ್ಲೇ ಹೋದ್ರು ಕೂಡ ನಿಮ್ ಮಾತು ನಡೆಯುತ್ತೆ. ಹಂಗಾಗಿ ವಿಶೇಷವಾಗಿ ಸ್ನಾನದ ನೀರಿಗೆ ಅರಿಶಿನ ಹಾಕೊಂಡು ಪ್ರತಿದಿನ ಸ್ನಾನ ಮಾಡಿ. ನಿಮ್ಮೆಲ್ಲ ಶತ್ರುಗಳು ಅವ್ರ ಪಾಡಿಗೆ ಅವ್ರಿರ್ಲಿ, ನಿಮ್ ಪಾಡಿಗೆ ನೀವಿರೋ ತರ ಆಗ್ಲಿ. ನಿಮ್ಗೆ ಯಾವುದೇ ರೀತಿ ಜೀವನದಲ್ಲಿ ತೊಂದರೆ ಬರದೇ ಇರೋ ತರ ಆ ಗಣೇಶ ನಿಮ್ಮನ್ನೆಲ್ಲ ಕಾಪಾಡ್ಲಿ ಅಂತ ಕೇಳ್ಕೊಂತ ನಾಳೆ ಇನ್ನೊಂದು live ಕಾರ್ಯಕ್ರಮದಲ್ಲಿ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. Thank you, ಧನ್ಯವಾದಗಳು. ಜೈ ಗಣೇಶ್.